ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಗೈಸ್, ನಾನಿಲ್ಲಿ ಉಪವಾಸ ಬಿಡುವುದರೊಂದು ಜ್ಯೂಸು ಮತ್ತು ಕಸ್ಟರ್ಡ್, ಅದೇ ಥರ ಬೋಂಡ, ಕಡಲೆ ಸಲಾಡ್ ಈ ಥರದ್ದೆಲ್ಲ ಮಾಡಿದ್ದೇನೆ. ಇದರದ್ದೊಂದು ವಿಡಿಯೋ ಮಾಡಿದ್ದೇನೆ ಫ್ರೆಂಡ್ಸ್. ಇದನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ. ಇದರಲ್ಲಿ ನಾನು ಫಸ್ಟು ಮೆಣಸನ್ನು ರುಬ್ಬಿ ಸ್ಟೋರ್ ಮಾಡಿಡ್ತೇನೆ ಅಂತ ಹೇಳಿದ್ದೇನಲ್ಲ, ಅದನ್ನು ತೋರಿಸ್ಕೊಡ್ತಾ ಇದ್ದೇನೆ. ಮೆಣಸನ್ನು ಸ್ವಲ್ಪ ಬಿಸಿ ಮಾಡಿದ್ದೇನೆ, ಮಾಡಿಟ್ಟಿದ್ದೇನೆ. ಮತ್ತು ಕೊತ್ತಂಬರಿ ಬಿಸಿ ಮಾಡ್ಕೊಳ್ತಾ ಇದ್ದೇನೆ. ಅದನ್ನು ಗ್ರೈಂಡರ್ಗೆ ಹಾಕಿ ಚೆನ್ನಾಗಿ ನೈಸ್ ಪೇಸ್ಟ್ ಥರ ರುಬ್ಕೊಂಡು ಮತ್ತು ಅದನ್ನು ಸ್ಟೋರ್ ಮಾಡಿಡ್ತಾ ಇದ್ದೇನೆ. ಅದು ಒಂದು ವಾರಕ್ಕೆ ಆಗುವಷ್ಟು ರುಬ್ಕೊಂಡಿದ್ದೇನೆ. ಅದೇ ಥರ ಇವತ್ತು ನಾವು ಟಿಕ್ಕ ಮತ್ತು ಇದೆಲ್ಲ ರೆಡಿ ಮಾಡಿದ್ದೇನೆ. ಅದರದ್ದೆಲ್ಲ ವೀಡಿಯೋ ನಿಮಗೆ ನಾನು ಹಾಕಲಿಲ್ಲ. ಮೆಣಸು ಹುರ್ಕೊಂಡು ತೆಗೆದಿಟ್ಟೆ. ಕೊತ್ತಂಬರಿ ಸ್ವಲ್ಪ ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ. ಇದನ್ನು ಬಿಸಿ ಆದಮೇಲೆ ಗ್ರೈಂಡರಲ್ಲಿ ಹಾಕಿ ನೈಸ್ ಪೇಸ್ಟ್ ಥರ ರುಬ್ಕೊಳ್ತಾ ಇದ್ದೇನೆ. ಇದೀಗ ರುಬ್ಕೊಂಡಾಗಿದೆ, ಇದನ್ನು ತೆಗೆದಿಡ್ತಾ ಇದ್ದೇನೆ. ಮತ್ತು ನಾನು ಅಕ್ಕಿ ಬೆಳಿಗ್ಗೆನೇ ನೀರಲ್ಲಿ ಹಾಕ್ಕೊಂಡಿದ್ದೆ. ರೇಷನಲ್ಲಿ ಸಿಗುವಂಥ, ನಾವು ಅದನ್ನು ಕುಚಲಕ್ಕಿ, ರೇಷನಲ್ಲಿ ಸಿಗುವಂಥ ಕುಚಲಕ್ಕಿ ಇದು. ಇದು ಇಲ್ಲಿ ಕನ್ನಡದಲ್ಲಿ ಪುಂಡಿ ಅಂತ ಹೇಳ್ತಾರೆ, ರೈಸ್ ಬೌಲ್ ಅಂತ ಹೇಳ್ತಾರೆ ಇದನ್ನು. ಇದನ್ನು ಮಾಡಲಿಕ್ಕೆ ಅಂತ ನಾನು ಅಕ್ಕಿಯನ್ನು ನೈಸಾಗಿ ರುಬ್ಕೊಳ್ಳಿಲ್ಲ, ಸ್ವಲ್ಪ ತರಿ ತರಿಗಿರುವಷ್ಟು ರುಬ್ಕೊಂಡಿದ್ದೇನೆ. ಇದಕ್ಕೆ ನಾನು ಒಂದು ತೆಂಗಿನಕಾಯಿದು ಅರ್ಧ ತೆಂಗಿನಕಾಯಿ ತುರಿದಿಟ್ಟಿದ್ದೇನೆ. ಅದನ್ನು ಹಾಕ್ಕೊಂಡು ಬಿಸಿ ಮಾಡಿ ರೈಸ್ ಬೌಲ್ ಮಾಡೋದು ಹೇಗೆ ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ. ಇವತ್ತು ನಾವು ಚಿಕನ್ ಕರಿ ಮಾಡಿದ್ದೇನೆ, ಅದಕ್ಕೆ ನಾನು ರೈಸ್ ಬೌಲ್ ಮಾಡ್ಕೊಳ್ತಾ ಇದ್ದೇನೆ. ಚಿಕನ್ ಕರಿ ಮತ್ತು ರೈಸ್ ಬೌಲ್ ಕರಿ ನಿಮಗೆ ತೋರಿಸ್ಕೊಡ್ಲಿಲ್ಲ. ಎಲ್ಲ ವೀಡಿಯೋ ತೋರಿಸ್ಕೊಂಡು ವೀಡಿಯೋ ತುಂಬ ಲೆಂತ್ ಆಗ್ತದೆ, ಅದಕ್ಕೋಸ್ಕರ ನಾನು ಅದನ್ನು ವೀಡಿಯೋ ಮಾಡಲಿಲ್ಲ. ಈಗ ರೈಸ್ ಬೌಲ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೇನೆ. ಎಲ್ಲರಿಗೂ ಗೊತ್ತಿರೋದೇ, ಅದು ಗೊತ್ತಿಲ್ಲದವರು ಸಹ ಸ್ವಲ್ಪ ಜನ ಇದ್ದಾರೆ. ಅರ್ಧ ತೆಂಗಿನಕಾಯಿ ಹಾಕ್ಕೊಂಡು ಬಿಸಿ ಮಾಡಿದ್ದೇನೆ ರುಬ್ಬಿದಂಥ ಅಕ್ಕಿಯನ್ನು. ಮತ್ತು ಈ ಥರ ಒಂದೇ ಕೈಯಲ್ಲಿ ಬಾಲ್ ಮಾಡೋದಿಲ್ಲ ನಾನು, ಈ ಥರ ಮಾಡ್ಕೊಂಡಿರ್ತಾ ಇದ್ದೇನೆ. ಯಾವ ಟೈಪಲ್ಲಿ ಬೇಕಾದರೆ ಮಾಡಲಿಕ್ಕೆ ಆಗ್ತದೆ. ಈ ಥರ ಪಾತ್ರೆಯಲ್ಲಿಟ್ಟು ಆವಿಯಲ್ಲಿಟ್ಟು ಬೇಯಿಸೋದು ಇದು. ಚಿಕನ್ ಕರಿ ಮತ್ತು ಫಿಶ್ ಕರಿ ಎಲ್ಲ ಇದ್ದರೆ ತುಂಬಾ ಚೆನ್ನಾಗಿರ್ತದೆ ಈ ಥರ ಮಾಡಿದರೆ. ಇದೊಂದು 10 ನಿಮಿಷ ಬೇಯಲಿಕ್ಕಿಟ್ಟೆ. ಮತ್ತು ರಾಗಿ ಮತ್ತು ತೆಂಗಿನಕಾಯಿ ಹಾಕ್ಕೊಂಡು ಸ್ವಲ್ಪ ಇದು ಮಾಡಿದೆ ಮಿಕ್ಸಿ ಜಾರಲ್ಲಿ. ನೋಡ್ತಾ ಇದ್ದೀರಲ್ಲ, ಇದು ನಾನು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೊಂಡು ಇಟ್ಟಿದ್ದೆ. ಇದನ್ನೀಗ ಸೋಸ್ಕೊಳ್ತಾ ಇದ್ದೇನೆ ರಾಗಿದು ಕಾಪಿ ಮಾಡಲಿಕ್ಕೆ ಅಂತ.
ತುಂಬ ಏನು ಮಾಡೋದಿಲ್ಲ, ಸ್ವಲ್ಪ ಮಾಡೋದರಿಂದ ಮಿಕ್ಸಿ ಚಿಕ್ಕ ಜಾರಲ್ಲಿ ಸ್ವಲ್ಪ ನಾನು ರುಬ್ಬಿಕೊಂಡಿದ್ದೇನೆ. ಸ್ವಲ್ಪ ರಾಗಿ, ಅದೇ ಥರ ಒಂದು ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಂಡಿದ್ದೇನೆ. ಇದು ಒಂದು ಸ್ವಲ್ಪ ನೀರು ಥರ ಇರಲಿ ಅಂತೇಳಿ ಸ್ವಲ್ಪ ನೀರು ಥರ ಮಾಡ್ತಾಯಿದ್ದೇನೆ. ಗಟ್ಟಿಯಾದರೆ ಅದು ಕುಡಿಲಿಕ್ಕೆ ಅಷ್ಟು ಟೇಸ್ಟ್ ಆಗೋದಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ನೀರು ಥರ ಮಾಡ್ಕೊಂಡಿದ್ದೀನಿ. ಇದನ್ನು ಯಾಕೆ ಮಾಡ್ತೀವಿ ಅಂದರೆ ಉಪವಾಸದಲ್ಲಿ ತುಂಬ ಬಿಸಿಲಿರುವಾಗ ಸ್ವಲ್ಪ ತಂಪಾಗಿರಲಿ ಅಂತ ಈ ಥರ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದೆರಡು ಏಲಕ್ಕಿಯನ್ನು ಹುಡಿ ಮಾಡಿ ಹಾಕ್ಕೊಂಡೆ, ಮತ್ತು ಸ್ವಲ್ಪ ಬೆಲ್ಲ, ಅದೇ ಥರ ಒಂದು ಸ್ವಲ್ಪ ಟೇಸ್ಟಿಗೋಸ್ಕರ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು, ಮತ್ತು ಒಂದು ನೋಡಿದ್ರಲ್ಲ ಇಷ್ಟು ಗೋಡಂಬಿಯನ್ನು ಹಾಕ್ಕೊಂಡು ಕುದಿಸ್ತಾ ಇದ್ದೇನೆ. ಕುದಿ ಬಂದ ಮೇಲೆ ಒಂದು ಚಮಚ ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೇನೆ. ಕುಡಿಲಿಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ ಈ ಥರ ತೆಳು ಆಗಿ ಮಾಡಿದರೆ. ಸ್ವಲ್ಪ ಗಟ್ಟಿಯಾದರೆ ಕುಡಿಲಿಕ್ಕೆ ಅಷ್ಟು ಟೇಸ್ಟ್ ಆಗೋದಿಲ್ಲ, ಅದಕ್ಕೋಸ್ಕರ ತೆಳುವಾಗಿ ಮಾಡಿದ್ದೇನೆ. ಇದೀಗ ಕುದಿ ಬಂದಿದೆ, ಒಂದು ಚಮಚ ತುಪ್ಪ ಹಾಕ್ಕೊಂಡಿದ್ದೇನೆ. ಇದು ರೆಡಿ ಆಯಿತು. ಇನ್ನು ನಂದು ಮಗಳು ಇಲ್ಲಿ ಒಂದು ರವೆ ಬರ್ತದಲ್ಲ, ಬೊಂಬಾಯಿ ರವೆ, ಅದರದೊಂದು ಈರುಳ್ಳಿ, ಮೆಣಸಿನ ಹುಡಿ, ಉಪ್ಪು ಇದೆಲ್ಲ ಹಾಕ್ಕೊಂಡು ಒಂದು ಮಿಕ್ಸ್ ಮಾಡಿ ಇಟ್ಟಿದ್ದಾಳೆ. ಅದನ್ನು ಮತ್ತೆ ಈಗ ಏನೋ ಒಂಥರ ಚಪಾತಿ ಥರ ಲಟ್ಟಿಸಿ ಅದನ್ನು ಕಟ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದಾಳೆ ತವಾದಲ್ಲಿಟ್ಟು. ಮತ್ತು ಅದನ್ನು ಎಣ್ಣೆಯಲ್ಲಿ ಹಾಕ್ಕೊಂಡು ಫ್ರೈ ಮಾಡ್ತಾಳೆ. ಇದಿಲ್ಲಿ ಚಿಕನನ್ನು ಇದು ಮುಳ್ಳಿಲ್ಲದಂಥ ಚಿಕನ್ ಬೋನ್ಲೆಸ್ ಬರ್ತದಲ್ಲ, ಅದನ್ನು ಉಪ್ಪು ಮೆಣಸಿನ ಹುಡಿ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿ ಫಸ್ಟೇ ಇಟ್ಟಿದ್ದೆವು ಒಂದು 10 ನಿಮಿಷ. ಅದಾದಮೇಲೆ ಮೈದಾ ಹುಡಿಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿರ್ತೇವೆ. ಕಾಣ್ತಾ ಉಂಟಲ್ಲ, ಇದೇ ಥರ ಮಿಕ್ಸ್ ಮಾಡಿ. ಮತ್ತು ಅದರಲ್ಲಿ ಈ ಚಿಕನನ್ನು ಮಿಕ್ಸ್ ಮಾಡಿಕೊಂಡು ಒಂದು ಮೊಟ್ಟೆ ಇಲ್ಲಿ ಇದು ಮಾಡಿಟ್ಟಿದ್ದೆವು, ಅದು ಮೊಟ್ಟೆ. ಅದಾದಮೇಲೆ ಬ್ರೆಡ್ ಕ್ರಮ್ಸಲ್ಲಿ ಇದನ್ನು ಮಿಕ್ಸ್ ಮಾಡಿ ಎಣ್ಣೆಯಲ್ಲಿ ಫ್ರೈ ಮಾಡುವಂಥದ್ದು. ಇದು ಅಷ್ಟೇ ತುಂಬಾ ಟೇಸ್ಟಿಯಾಗಿರುತ್ತೆ ಈ ಥರ ಫ್ರೈ ಮಾಡಿಕೊಂಡ್ರೆ. ಇದು ಚಿಕನ್ ಬೋನ್ಲೆಸ್ ಚಿಕನ್ ಬರ್ತದಲ್ಲ, ಅದನ್ನು ತೆಳುವಾಗಿ ಕಟ್ ಮಾಡಿದ್ದು. ಇದು ನಾನು ಹೇಳಿದ್ದೆಲ್ಲ ರವಾದಲ್ಲಿ ಮಾಡಿದಂಥ, ಇದು ತವಾದಲ್ಲಿಟ್ಟು ನೀವು ನೋಡಿದ್ರಲ್ಲ ಫ್ರೈ ಮಾಡೋದು. ಇದು ರವೆ ಮತ್ತು ಸ್ವಲ್ಪ ನೀರು ಹಾಕ್ಕೊಂಡು ಮೆಣಸಿನ ಹುಡಿ, ಉಪ್ಪು ಹುಡಿ ಅದೆಲ್ಲ ಹಾಕ್ಕೊಂಡು ಮಾಡಿದಂಥದ್ದು. ಮತ್ತು ಮೆಣಸಿನಕಾಯಿ ಬಜ್ಜಿ ಸಹ ಮಾಡಿದೆವು, ಮೊಸರು, ಅದೇ ಥರ ಬೋಂಡ ಸರ್ಬತ್ತು. ಫ್ರೆಂಡ್ಸ್, ಇವತ್ತಿನ